ಸುಮಾರು ಈ ಯಾಗದ ಒಂದು ಪರಿಕಲ್ಪನೆ ಹೇಗಿದೆ ಅಂದ್ರೆ, ಮೊದಲಿಗೆ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ಅಂತ ಒಂದೊಂದು ಹೋಮಕುಂಡಗಳಿಗೂ ಒಂದೊಂದು ಹೆಸರಿದೆ. ಅದರಲ್ಲಿ ವಾಸುದೇವ ಕುಂಡಕ್ಕೆ ಚತುರಶ್ರ ಕುಂಡ ಅಂದ್ರೆ 4 ಕೋನಗಳಿರುತ್ತೆ, ಚತುಷ್ಕೋನ ಕುಂಡ ಇರುತ್ತೆ. ಅಲ್ಲಿ ನಮ್ಮ ಒಂದು ಆಚಾರ ವಿಚಾರದಲ್ಲಿ ಬರ್ತಕ್ಕಂತಹ ದ್ವಾದಶ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ ಅಂತಕ್ಕಂಥದ್ದು ಬರುತ್ತೆ. ಅದು ಜಪವಾಗಿ ತದ್ ದಶಾಂಶ ಹೋಮ ಆಗುತ್ತೆ. ಅದಾದ ಮೇಲೆ ಸಂಕರ್ಷಣ ಕುಂಡ, ಚಾಪಕುಂಡ, ಚಾಪಕುಂಡ ಅಂದ್ರೆ ಬಾಣಾಕಾರದಲ್ಲಿರುತ್ತೆ. ಅಲ್ಲಿಗೆ ಅಷ್ಟಾಕ್ಷರಿ ಮಂತ್ರದ ಜಪ ಮತ್ತೆ ಹೋಮ ಆಗುತ್ತೆ. ಅದಾದ್ಮೇಲೆ ವೃತ್ತಕುಂಡ, ವೃತ್ತಕುಂಡದಲ್ಲಿ ದ್ವಯಮಂತ್ರ ಬರುತ್ತೆ. ಆ ಒಂದು ವೃತ್ತಕುಂಡವಾದ ಮೇಲೆ ಮತ್ತೆ ತ್ರಿಕೋನ ಕುಂಡ, ತ್ರಿಕೋನ ಕುಂಡದಲ್ಲಿ ಷಡಕ್ಷರಿ ಮಂತ್ರ ಬರುತ್ತೆ. ತದನಂತರ ಎರಡನೇ ವೇದಿಕೆಗೆ ಬಂದಾಗ ಲಕ್ಷ್ಮೀ ನರಸಿಂಹರ ಮೂಲ ಮಂತ್ರ ಮತ್ತೆ ಜಪ ಹೋಮ ಆಗುತ್ತೆ. ಅದಾದ್ಮೇಲೆ ವಿಜಯವಲ್ಲಿ ನಾಯಕ ಸಮೇತವಾಗಿರ್ತಕ್ಕಂತಹ ಸುದರ್ಶನ ಸ್ವಾಮಿಯ ಮೂಲ ಮಂತ್ರ ಮತ್ತೆ ಹೋಮ ಆಗುತ್ತೆ. ಅದಾದ ಮೇಲೆ ದಕ್ಷಿಣ ಭಾಗದಲ್ಲಿ ಬರ್ತಕ್ಕಂತಹ ಹೋಮಕುಂಡ ಬಂದು ಭೂವರಾಹನಾಥ ಸ್ವಾಮಿಯ ಮೂಲಮಂತ್ರ ಜಪ ಆಗುತ್ತೆ. ಅದೇ ರೀತಿಯಾಗಿ ಪಶ್ಚಿಮದಲ್ಲಿ ಬರ್ತಕ್ಕಂತಹ ಕುಂಡದಲ್ಲಿ ಸಂತಾನ ಗೋಪಾಲ ಕೃಷ್ಣ ಆಗುತ್ತೆ. ಮತ್ತೆ ರಾಮ ಮಂತ್ರ, ರಾಮ ಮಂದಿರ ಆಗಿರೋದ್ರಿಂದ ಆ ರಾಮನ ಬಂಟ ಆಂಜನೇಯನ ಒಂದು ಕ್ಷೇತ್ರದಲ್ಲೇ ನಡೀತಿರೋದ್ರಿಂದ ರಾಮ ಮೂಲ ಮಂತ್ರದಲ್ಲಾಗುತ್ತೆ. ಮತ್ತೆ ಕಾರ್ಯಸಿದ್ಧಿ ಆಂಜನೇಯನ ಒಂದು ಮೂಲ ಮಂತ್ರದಿಂದ ಹೋಮ ಹವನ ಆಗುತ್ತೆ.
ಅಲ್ಲೇ ಇರು, ದಾಸೋಹ ಭವನದಲ್ಲಿ
ಮತ್ತೆ ಲಕ್ಷ್ಮೀ ವರಾಹ ಸ್ವಾಮಿಯ ಮೂಲ ಮಂತ್ರ ಮತ್ತೆ ಮಹಾಲಕ್ಷ್ಮಿಯ ಮೂಲ ಮಂತ್ರ ಮತ್ತೆ ಇದಾಗುತ್ತೆ.
ನೋಡು, ಹೋಗಲ್ಲಿ.
ಇದ್ರ ಜೊತೆಗೆ ನಾವು ಇದನ್ನೆಲ್ಲ ಮಾಡಿದ ಮೇಲೆ ಸಂಪೂರ್ಣವಾಗಿರ್ತಕ್ಕಂತಹ ಕಾರ್ಯಕ್ರಮ ನಮಗೆಲ್ರಿಗೂ ಗೊತ್ತು. 4 ವೇದಗಳಿದೆ, ಋಗ್ವೇದ, ಯಜುರ್ವೇದ, ಅಥರ್ವಣ ವೇದ, ಸಾಮವೇದ. ಆದ್ರೆ ಒಂದೊಂದು ವೇದದಲ್ಲೂ ವಿವಿಧವಾಗಿರ್ತಕ್ಕಂತಹ ಶಾಖೆ ಇದೆ. ನಮ್ಮ ವೇದ ಅಪಾರವಾಗಿರ್ತಕ್ಕಂತಹ ವೇದಕ್ಕೆ ಇತಿಹಾಸವಿದೆ, ಅಪಾರವಾದ ಜ್ಞಾನ, ಅದು ಸಾಗರದ ಥರ ನಾವು ಎಷ್ಟೇ ಹೋದ್ರೂ ಆ ವೇದದ ಇದನ್ನ ಮುಟ್ಲಿಕ್ಕಾಗಲ್ಲ. ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂತಹ 4 ವೇದದಲ್ಲಿ 10 ಶಾಖೆಗಳಿದೆ. ಆ 10 ಶಾಖೆಗಳು ಈ ಒಂದು ಕ್ಷೇತ್ರದಲ್ಲಿ ಪಾರಾಯಣವಾಗಬೇಕು ಅನ್ನೋ ಒಂದು ಮನೋಸಂಕಲ್ಪ ಮಾಡಿ ಆ 10 ಶಾಖೆಗಳವರು ಭಾರತದಾದ್ಯಂತ ಇದ್ದಾರೆ. ಮಹಾರಾಷ್ಟ್ರ ಮತ್ತೆ ಕಲ್ಕತ್ತಾ ಈ ಕಡೆ ಎಲ್ಲ ಈ ಒಂದು ಶಾಖೆಗಳಿದೆ. ನಮ್ಮಲ್ಲಿ ಪ್ರಚಲಿತದಲ್ಲಿರ್ತಕ್ಕಂತಹ 4 ವೇದದ ಪ್ರಧಾನ ಶಾಖೆಗಳು, ಅದರ ಜೊತೆಗೆ ಉಪಶಾಖೆಗಳು 10 ಶಾಖೆಗಳ ಪಾರಾಯಣದವರನ್ನು ಕರೆಸ್ತಾ ಇದ್ದೀವಿ. ಅಪೂರ್ಣವಾದ ಪ್ರಮಾಣದಲ್ಲಿ ಪಾರಾಯಣವಾಗಬೇಕು. ಅದಲ್ಲದೆ ರಾಮಾಯಣ, ಮಹಾಭಾರತ ಶಾಸ್ತ್ರ ಪಾರಾಯಣವಾಗುತ್ತೆ, ದಿವ್ಯ ಪ್ರಬಂಧ ಪಾರಾಯಣವಾಗುತ್ತೆ. ಇದಿಷ್ಟು ಒಂದು ಯಜ್ಞದ ಒಂದು ಪರಿಕಲ್ಪನೆ.